Kalburgi ಜಿಲ್ಲಾ ಉಸ್ತುವಾರಿ ಸಚಿವರು ರಾಜಸ್ಥಾನಿ ಅಂಗಡಿಗಳನ್ನು ತೆರವುಗೊಳಿಸಲು ತಡೆ ಹಿಡಿದಿರುವುದು ಖಂಡನೀಯವಾಗಿದೆ. ಈ ಕೂಡಲೇ ಆ ಎಲ್ಲ ಅಂಗಡಿಗಳನ್ನು ಖಾಲಿ ಮಾಡಿಸಬೇಕು. ಒಂದು ವೇಳೆ ಈ ಕುರಿತು ನಿರ್ಲಕ್ಷ್ಯ ವಹಿಸಿದರೆ ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಹೋರಾಟ ಮಾಡುತ್ತೇವೆ ಎಂದು ದಲಿತ ಸೇನೆಯ ಜಿಲ್ಲಾ ಅಧ್ಯಕ್ಷ ಮಂಜುನಾಥ್ ಭಂಡಾರಿ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿಯ ಎಪಿಎಂಸಿಯಲ್ಲಿನ ರಾಜಸ್ಥಾನಿ ಅಂಗಡಿಗಳ ತೆರವು ಸೇರಿದಂತೆ ಅನಧಿಕೃತ ಅಂಗಡಿಗಳನ್ನು ತೆರವುಗೊಳಿಸಬೇಕು ಮತ್ತು ನೋಟಿಸ್ ನೀಡಿದ್ರೂ ಕೂಡ ಕೈಕಟ್ಟಿ ಕುಳಿತಿರುವ ಎಪಿಎಂಸಿ ಭ್ರಷ್ಟ ಅಧಿಕಾರಿಗಳನ್ನು ಅಮಾನತುಗೊಳಿಸಬೇಕೆಂದು ಆಗ್ರಹಿಸಿ ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ ಅಧ್ಯಕ್ಷ ಎಂಎಸ್ ಪಾಟೀಲ್ ನರಿಬೋಳ್, ಹಿಂದೂ ಜಾಗೃತಿ ಸೇನೆಯ ಲಕ್ಷ್ಮೀಕಾಂತ್ ಸ್ವಾರಿ ಸೇರಿದಂತೆ ಹಲವು ಮುಖಂಡರು ಸಾಮೂಹಿಕ ನಾಯಕತ್ವದಲ್ಲಿ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಧರಣಿಗೆ ಇಪ್ಪತ್ತ್ ಮೂರನೇ ದಿನಕ್ಕೆ ಅನಿರ್ದಿಷ್ಟಾವಧಿ ಧರಣಿಯು ಇಪ್ಪತ್ತ್ ಮೂರನೇ ದಿನಕ್ಕೆ ಮುಂದುವರೆದರೂ ಕೂಡ ಕೆಲ ಅಧಿಕಾರಿಗಳು ಜಿಲ್ಲಾಡಳಿತ ನಿದ್ದೆಗಣ್ಣಲ್ಲಿ ಇರುವಂತೆ ಕಾಣಿಸುತ್ತಿದೆ. ಅವರ ನಡೆಯನ್ನ ಹೋರಾಟಗಾರರು ಖಂಡಿಸುತ್ತೇವೆ ಎಂದರು.
ನಡೆಸುವ ಉದ್ದೇಶವೇನಪ್ಪ ಅಂತಂದರೆ, ಏನು ಕಲಬುರಗಿಯ ಎ ಪಿ ಎಮ್ ಸಿ ಮಾರುಕಟ್ಟೆ ಹಾಗೂ ಕೃಷಿ ಉತ್ಪನ್ನ ಮಾರುಕಟ್ಟೆ ಏನಪ್ಪ ಅಂತಂದ್ರೆ, ಇವತ್ತೇನಲ್ಲಿ ಅನಾಧಿಕೃತ ಅಂಗಡಿಗಳು ಅಲ್ಲೇನಪ್ಪ ಅಂತಂದ್ರೆ ಯಾವುದೇ ಕೃಷಿಗೆ ಸಂಬಂಧಿಸಿದಂತೆ ಯಾವ ಅಲ್ಲಿ ಮಾರುಕಟ್ಟೆ ನಿರ್ಮಾಣ ಆಗಿಲ್ಲ. ಅಲ್ಲಿ ಇತರೆ ಮಾರುಕಟ್ಟೆಗಳು ಅಂತಂದರೆ ಬೇರೆ ಬೇರೆ ಕಮರ್ಷಿಯಲ್ ಅಂಗಡಿಗಳು ಅಲ್ಲಿ ವ್ಯಾಪಾರ ಮಾಡ್ತಿದ್ದಾರೆ. ಇವತ್ತಲ್ಲಿ ತಾವು ನೋಡ್ತಾ ಇದ್ದಿರ್ಬೋದು, ಏನಪ್ಪ ಅಂತಂದ್ರೆ ಟೈಲ್ಸ್ ಅಂಗಡಿ ಆಗಿರ್ಬೋದು ಹಾಗೂ ಗ್ರೆನೈಟ್ ಅಂಗಡಿ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಅಂಗಡಿಗಳು ಏನು ಏನು ಥಮ್ಸಪ್ ಒಂದು ತಯಾರಿಕೆ ಗೋಡನ್ ಆಗಿರ್ಬೋದು, ಏನು ಬೇರೆ ಬೇರೆ ಈ ಥರ ಅಲ್ಲೊಂದು ಅಂಗಡಿಗಳು ನಿರ್ಮಾಣ ಆಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಹಲವಾರು ಬಾರಿ ಏನು ಕಲಬುರಗಿಯ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬರಿಗೆ ಒಂದು ಮನವಿ ಕೊಟ್ಟರೂ ಕೂಡ ಯಾವುದೇ ಕ್ರಮವನ್ನು ತೆಗೆದುಕೊಳ್ತಿಲ್ಲ. ಇವತ್ತು ಏನಪ್ಪ ಅಂತಂದರೆ ಕೃಷಿ ಮಾರುಕಟ್ಟೆಗೆ ಪ್ರಕಾರ ವ್ಯವಹಾರ ನಡೀತಿಲ್ಲ. ಅಲ್ಲಿ ಎಲ್ಲ ಒಟ್ಟು ಕೂಡ ಅನಧಿಕೃತ ಮಳಿಗೆಗಳೇ ಆಗಿದವು. ಏನು ಗುಲ್ಬರ್ಗ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬರು ಬೇರೆ ಬೇರೆ ಏನಪ್ಪ ಅಂತಂದ್ರೆ ರಾಜ್ಯದಲ್ಲಿ ಜಿಲ್ಲೆಯಲ್ಲಿ ಏನಾದರೂ ಅನ್ಯಾಯ ನಡೀತಿದ್ರೆ, ಅಕ್ರಮ ನಡೀತಿದ್ರೆ ಮೂಗು ತೋರಿಸುವಂಥ ಕೆಲಸ ನಮ್ಮ ಗುಲ್ಬರ್ಗ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಸಾಹೇಬರು ಮಾಡ್ತಿದ್ದರು. ಇವತ್ತು ಅವರ ತವರು ಜಿಲ್ಲೆ ಗುಲ್ಬರ್ಗದಲ್ಲಿ ಇಂಥ ಒಂದು ಅವ್ಯವಹಾರ ನಡೀತಿದ್ರು ಕೂಡ ಸುಮಾರು ಬಾರಿ ಅವರಿಗೆ ಮನವಿ ಕೊಟ್ಟಿದ್ದರು ಕೂಡ ಇಲ್ಲಿವರೆಗೆ ಯಾವುದೇ ಒಂದು ಕ್ರಮವನ್ನು ಅವರು ತೆಗೆದುಕೊಳ್ತಾ ಇಲ್ಲ. ಏನು ಕೃಷಿಯ ಮಾರುಕಟ್ಟೆಯ ಏನಪ್ಪ ಅಂತಂದ್ರೆ, Kalburgi A P M ಸಿಯಲ್ಲಿ ಅನ್ಯ ರಾಜ್ಯಗಳು, ಬೇರೆ ಬೇರೆ ರಾಜ್ಯಗಳಿಂದ ಅಲ್ಲಿ ಅನಧಿಕೃತವಾಗಿ ಅಂಗಡಿಗಳನ್ನು ನಡೆಸ್ತಿದ್ದಾರೆ. ಹಾಗೂ ಏನು ನೋಟಿಸ್ ಸುಮಾರು ಬಾರಿ ಅವರಿಗೆ ಎರಡು ಮೂರು ಬಾರಿ ನೋಟಿಸ್ ಇಶ್ಯೂ ಆದರೂ ಕೂಡ ಆ ಯಾವುದೇ ನೋಟಿಸ್ಗೆ ಜಗ್ಗದನೆ ಅಲ್ಲಿ ಯಾರ್ದು ಕುಮ್ಮಕ್ಕ ಇದೆ ಅಂತ ಗೊತ್ತಾಗ್ತಿಲ್ಲ. ಅಲ್ಲಿ ಯಾರ್ದೋ ಒಂದು ರಾಜಕೀಯ ಪ್ರಭಾವಿ ರಾಜಕೀಯ ಒಂದು ಕುಮ್ಮಕ್ಕಿನಿಂದ ಅವರು ಯಾರು ಏನು ಮಾಡ್ತಾರನ್ನ ಯಾವುದು ಭಯ ಇಲ್ಲಾರ್ದೆ ಅಲ್ಲಿ ಒಂದು ವ್ಯಾಪಾರವನ್ನು ನಡೆಸ್ತಿದ್ದಾರೆ. ತಾವು ಅಲ್ಲಿ ಹೋಗಿ ನೋಡ್ಬೋದು ಇವತ್ತು.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.